ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಅವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ತುಮಕೂರು ಮೂಲದ ಮೋಹಿತ್ ನರಸಿಂಹಮೂರ್ತಿ ಮೂವತ್ತೆಂಟು ವರ್ಷ ಈತನನ್ನ ಸಾಮಾಜಿಕ ಜಾಲತಾಣದಲ್ಲಿ ನಿಂದನೆ ಸಚಿವ satish jarkiholi ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಈ ಹಿನ್ನೆಲೆ ಕೇಸ್ ದಾಖಲಿಸಿಕೊಂಡು ಬೆಳಗಾವಿಯ ಮಾರ್ಕೆಟ್ ಪೊಲೀಸರು ಆರೋಪಿಯನ್ನ ಬಂಧಿಸಿ ಬೆಳಗಾವಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಸಚಿವ satish jarkiholi ಅವರಿಗೆ ನಿಂದಿಸಿದ ಹಿನ್ನೆಲೆ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಸಚಿವರ ಆಪ್ತ ವಿಜಯ್ ತಳವಾರ್ ಎಂಬುವವರಿಂದ ಕೇಸ್ ದಾಖಲಿಸಲಾಗಿದೆ. ತುಮಕೂರಿನಲ್ಲಿ ಆರೋಪಿಯನ್ನ ಬಂಧಿಸಿ ಪೊಲೀಸರು ಆರೋಪಿಯನ್ನ ಬಂಧಿಸಿ ಬೆಳಗಾವಿಗೆ ಕರೆತಂದಿದ್ದಾರೆ. ಸಚಿವ satish jarkiholi ಅವರನ್ನ ನಿಂದಿಸಿದ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲವೆಂದು satish jarkiholi ಅವರ ಅಭಿಮಾನಿಗಳು ಧರಣಿ ಕುಳಿತುಕೊಳ್ಳುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತುಮಕೂರು ಮೂಲದ ನರಸಿಂಹಮೂರ್ತಿ ಎಂಬ ವ್ಯಕ್ತಿ ಸಚಿವ satish jarkiholi ಅವರನ್ನ ಹಾಗೂ ಇತರೆ congress ನಾಯಕರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ವಿಡಿಯೋ ವೈರಲ್ ಆಗ್ತಿದ್ದಂತೆಯೇ
ಸಿದ್ದರಾಮಯ್ಯ, ಸಂವಿಧಾನನ ಬದಲಾವಣೆ ಯಾರೋ ಮಾಡ್ತಾರದು? ನೀನೊಬ್ಬ ವಕೀಲನೇನು? ನೀನ್ ನಮ್ಮ ರಾಜ್ಯದ ಮುಖ್ಯಮಂತ್ರಿನೇನು? ನಿನ್ಗೆ ವೇದಿಕೆ ಸಿಕ್ತು ಅಂತ ಅಂದ್ಬಿಟ್ಟು ನಿನ್ಗೆ ಇಷ್ಟ ಬಂದಂಗೆ ವಾಂತಿ ಮಾಡ್ಕೊಂತೀಯಲ್ಲೋ ಸಿದ್ದರಾಮಯ್ಯ. ದಲಿತ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತ ನಿಮ್ಮ congress ಪಕ್ಷದ ನಾಯಕ ರಾಹುಲ್ ಗಾಂಧಿಗೆ ಯಾಕೋ ಶಿಕ್ಷೆ ಆಗ್ಲಿಲ್ಲ? ಏನಾರ ದಡ್ರು ಅನ್ಕೊಂಡಿದ್ಯಲ್ಲೇ ನೀನು? ತಿಪ್ಪೆಗೆ ಎಸಿತಾರೆ ರಾಜ್ಯದ ಜನರು. ದಂಗೆ ಏಳೋದಕ್ಕೂ ಮುಂಚೆ ಮೊದಲು ರಾಜ್ಯದ ಅಭಿವೃದ್ಧಿ ಮಾಡು. ರಾಜ್ಯದ ಖಜಾನೆಯನ್ನ ಖಾಲಿ ಮಾಡಿದಿರಲ್ಲ, ಆ ದುಡ್ಡು ಎಲ್ಲಿಗೆ ಬಳಕೆ ಆಗಿದೆ ಅಂದ್ಬಿಟ್ಟು.
ಸಚಿವರ ಆಪ್ತ ವಿಜಯ್ ತಳವಾರ್ ಮಾರ್ಕೆಟ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ತುಮಕೂರಿನಲ್ಲಿ ಆರೋಪಿಯನ್ನ ಬಂಧಿಸಿ ಆರೋಪಿಯನ್ನ ಇಂದು ಬೆಳಗಾವಿಗೆ ಕರೆತರಲಾಗಿತ್ತು. ಈ ಕುರಿತು ಮಾಹಿತಿ ತಿಳಿಯುತ್ತಿದ್ದಂತೆಯೇ ಸಚಿವ satish jarkiholi ಅವರ ಅಭಿಮಾನಿಗಳು ಮಾರ್ಕೆಟ್ ಠಾಣೆ ಮತ್ತು ನ್ಯಾಯಾಲಯದ ಬಳಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ಸಚಿವ satish jarkiholi ಅವರನ್ನ ನಿಂದಿಸಿದ ವ್ಯಕ್ತಿಯ ಹಿಂದೆ ಯಾರಿದ್ದಾರೆ ಎಂಬುದನ್ನ ತನಿಖೆ ಮಾಡಿ ಅವರನ್ನ ಬಂಧಿಸಬೇಕು. satish jarkiholi ಅವರನ್ನ ಅವಮಾನಿಸಿದ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಮನೆಗೆ ಹೊಕ್ಕು ತಕ್ಕ ಶಾಸ್ತಿ ಮಾಡ್ತೇವೆ. ಜೈಲಿಗೆ ಹಾಕಿದ್ರೂ ಪರವಾಗಿಲ್ಲ, ಜೀವ ಹೋದ್ರೂ ಪರವಾಗಿಲ್ಲ, ಆದ್ರೆ ಆತನನ್ನ ಬಿಡುವುದಿಲ್ಲ ಎಂದು congress ಕಾರ್ಯಕರ್ತಿ ಆಯಿಷಾ ಸನದಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಒಟ್ಟಾರೆ ಸಚಿವ satish jarkiholi ಅವರನ್ನ ನಿಂದಿಸಿದ ವ್ಯಕ್ತಿಯ ವಿರುದ್ಧ satish jarkiholi ಅಭಿಮಾನಿಗಳಿಂದ ಆಕ್ರೋಶ ವ್ಯಕ್ತವಾಗ್ತಿದೆ.